ಭಾರತದ ಗ್ರಾಮೀಣ ಪ್ರದೇಶದ ಒಂದು ಸಣ್ಣ ಹಳ್ಳಿಯಲ್ಲಿ ರೈತ ರಾವ್ ತನ್ನ ಭೂಮಿಯಲ್ಲಿ ಶ್ರಮಿಸಿದರು. ಪ್ರತಿ ಬೆಳೆಯನ್ನು ಪ್ರೀತಿ ಮತ್ತು ಕಾಳಜಿಯಿಂದ ಪೋಷಿಸಿದರು. ತನ್ನ ಕಠಿಣ ಪರಿಶ್ರಮದ ಹೊರತಾಗಿಯೂ ರಾವ್ ಜೀವನ ನಿರ್ವಹಣೆಗೆ ಕಷ್ಟಪಡುತ್ತಿದ್ದರು. ಮಳೆಯು ಅನಿರೀಕ್ಷಿತವಾಗಿತ್ತು ಮತ್ತು ಮಣ್ಣು ಬಂಜರು ಆಗಿತ್ತು. ಒಂದು ಹಂಗಾಮಿನಲ್ಲಿ ಗ್ರಾಮದಲ್ಲಿ ಭೀಕರ ಬರ ಆವರಿಸಿ ರಾವ್ ಅವರ ಬೆಳೆಗಳು ಒಣಗಿ ಹೋದವು. ಯಾವುದೇ ಆದಾಯವಿಲ್ಲದೆ ಅವರು ತಮ್ಮ ಮಕ್ಕಳನ್ನು ಶಾಲೆಗೆ ಕಳುಹಿಸಲು ಅಥವಾ ಅವರ ಕುಟುಂಬದ ಮೂಲಭೂತ ಅಗತ್ಯಗಳನ್ನು ಪೂರೈಸಲು ಸಾಧ್ಯವಾಗಲಿಲ್ಲ. ಆದರೆ ರಾವ್ ಬಿಟ್ಟುಕೊಡಲು ನಿರಾಕರಿಸಿದರು. ಅವರು ಸ್ವಲ್ಪ ಹೆಚ್ಚುವರಿ ಹಣವನ್ನು ಗಳಿಸಲು ಬೆಸ ಕೆಲಸಗಳನ್ನು ಕೈಗೊಂಡರು ಮತ್ತು ಸ್ಥಳೀಯ ಸರ್ಕಾರದಿಂದ ಸಹಾಯವನ್ನು ಕೋರಿದರು. ಹೊಸ ಕೃಷಿ ತಂತ್ರಗಳನ್ನು ಪ್ರಯೋಗಿಸಿ ಪರಿಹಾರ ಕಂಡುಕೊಳ್ಳಲು ನಿರ್ಧರಿಸಿದರು. ರಾವ್ ಅವರ ಪರಿಶ್ರಮವು ಅವರ ಸಹವರ್ತಿ ಗ್ರಾಮಸ್ಥರಿಗೆ ಸ್ಫೂರ್ತಿ ನೀಡಿತು. ಅವರು ಅವರನ್ನು ಬೆಂಬಲಿಸಲು ಒಗ್ಗೂಡಿದರು. ಅವರು ತಮ್ಮಲ್ಲಿರುವ ಕಡಿಮೆ ಸಂಪನ್ಮೂಲಗಳನ್ನು ಹಂಚಿಕೊಂಡರು ಮತ್ತು ಶೀಘ್ರದಲ್ಲೇ ಬರವನ್ನು ನಿವಾರಿಸಲು ಇಡೀ ಸಮುದಾಯವು ಒಟ್ಟಾಗಿ ಕೆಲಸ ಮಾಡುತ್ತಿದೆ. ಕೊನೆಗೆ ಮಳೆ ಕೈಕೊಟ್ಟಿದ್ದರಿಂದ ರಾವ್ ಅವರ ಬೆಳೆಗಳು ಹುಲುಸಾಗಿ ಬೆಳೆಯತೊಡಗಿದವು. ಅವರು ತಮ್ಮ ಮಕ್ಕಳನ್ನು ಶಾಲೆಗೆ ಕಳುಹಿಸಲು ಮತ್ತು ಅವರ ಕುಟುಂಬದ ಅಗತ್ಯಗಳನ್ನು ಪೂರೈಸಲು ಸಾಧ್ಯವಾಯಿತು. ರಾವ್ ಅವರ ಕಥೆಯು ಭಾರತದ ಬಡ ರೈತರ ಸ್ಥಿತಿಸ್ಥಾಪಕತ್ವ ಮತ್ತು ಶಕ್ತಿಗೆ ಸಾಕ್ಷಿಯಾಗಿದೆ. ಅವರು ಲೆಕ್ಕವಿಲ್ಲದಷ್ಟು ಸವಾಲುಗಳ ನಡುವೆಯೂ ಅಚಲವಾದ ಸಮರ್ಪಣೆಯೊಂದಿಗೆ ಭೂಮಿಯನ್ನು ಬೆಳೆಸುತ್ತಿದ್ದಾರೆ. ಈ ಕಥೆಯು ಭರವಸೆ ಮತ್ತು ಪರಿಶ್ರಮದ ಚೈತನ್ಯವನ್ನು ಒಳಗೊಂಡಿರುವ ರಾವ್ ಅವರಂತಹ ಬಡ ಭಾರತೀಯ ರೈತರ ಹೋರಾಟಗಳು ಮತ್ತು ವಿಜಯಗಳನ್ನು ಎತ್ತಿ ತೋರಿಸುತ್ತದೆ.